ಅಣ್ಣ, ಮಾರುತಿ ಬ್ರಿಜಾ ZDI ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2017 ಐತಿ. ಮೂರನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ. ಮತ್ತು ಕಿಲೋಮೀಟ್ರ್ 1,16,000 ಕಿಲೋಮೀಟ್ರ್ ರನ್ನಿಂಗ್ ಮ್ಯಾಗ ಐತಿ. ಲೊಕೇಶನ್ ಪುತ್ತೂರ, ಕರ್ನಾಟಕ ಪಾಸಿಂಗ್ ಐತಿ. ಮತ್ತು ಶೋರೂಮ್ ಹಿಸ್ಟ್ರಿ ಕೂಡ ಅವೈಲೇಬಲ್ ಐತಿ. ಲೋನು ಕೂಡ ಅವೈಲೇಬಲ್ ಐತಿ. ಫೈನಲ್ ರೇಟ 6,35,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಈ ಥರದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಅಣ್ಣ, ಇದು ಸ್ವಿಫ್ಟ್ VDI diesel engine, ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2008 ಐತಿ. 92,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ನಾಲ್ಕು ಟೈರ್ ಫ್ರೆಶ್ ಇದಾವ. ಸ್ಮೂತ್ ಇಂಜನ್ ಐತಿ. ಕರ್ನಾಟಕ ಪಾಸಿಂಗ್ ವೆಹಿಕಲ್ಸ್ ಐತಿ. ಸೆಕೆಂಡ್ ಓನರ, ಇನ್ನು ತೊಗೊಳಾರ ನೀವು ಥರ್ಡ್ ಓನರ. ಇದ್ರದ ಫೈನಲ್ ರೇಟ 1,60,000 ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ. ಅಣ್ಣ, ಇದು ಇನೋವಾ 2.5 V, ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2013 ಐತಿ. K 21 passing ಐತಿ. ಮೂರನೇ ಓನರ, ಇನ್ನು ತೊಗೊಳಾರ ನೀವು ನಾಲ್ಕನೇ ಓನರ. 1,45,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ಸ್ಮೂತ್ ಇಂಜನ್ ಐತಿ. ಜನರಲ್ ಸರ್ವಿಸಿಂಗ್ ಡನ್ ಐತಿ. ನಾಲ್ಕು ಟೈರ್ ಒಂದಷ್ಟು ಮಟ್ಟಿಗೆ ಓಕೆ ಅದಾವ. ಸಾರಿ, ಎರಡು ಟೈರ್ ಹೊಸವು ಅದಾವ, ಎರಡು ಟೈರ್ ಹಳಿವು ಅದಾವ. ಇದ್ರದ ಫೈನಲ್ ರೇಟ 7,25,000 ಹೇಳ್ಯಾರ. ಇದು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಅಣ್ಣ, ಇದು ಹುಂಡೈ i20 Asta, ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2014 ಐತಿ. K 03 passing ಐತಿ. ಆಮೇಲೆ ಸೆಕೆಂಡ್ ಓನರ, ಇನ್ನು ತೊಗೊಳೋರು ನೀವು ಥರ್ಡ್ ಓನರ. 1,45,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ನೋ ರಿಪ್ಲೇಸ್ಮೆಂಟ. ಮತ್ತು ಬಟನ್ ಮ್ಯಾಗ ಸ್ಟಾರ್ಟ್ ಆಕೈತಿ. ಡೀಸೆಲ್ ಇಂಜನ್ ಬರ್ತೈತಿ. ಸ್ಮೂತ್ ಇಂಜನ್ ಐತಿ. ಜನರಲ್ ಸರ್ವಿಸಿಂಗ್ ಡನ್ ಐತಿ. ನಾಲ್ಕು ಟೈರ್ ಕಂಡೀಷನ್ ಅದಾವ. ಇದ್ರದ್ದು ಫೈನಲ್ ರೇಟ 4,65,000 ಹೇಳ್ಯಾರ. ಇದು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಅಣ್ಣ, ಇದು ಮಾರುತಿ ಸುಜುಕಿ ಆಲ್ಟೋ LXI AC ಐತಿ. ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2012 11 ಐತಿ. ಸೆಕೆಂಡ್ ಓನರ, ಇನ್ನು ತೊಗೊಳೋರು ನೀವು ಥರ್ಡ್ ಓನರ. K 04 passing ಐತಿ. ಬರೀ 95,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. No replacement, smooth engine, general servicing done. ಆಮೇಲೆ ಟೈರ್ ಕಂಡೀಷನ್ ಅದಾವ. ಆಕ್ಸಿಡೆಂಟ ಗಿಕ್ಸಿಡೆಂಟ ಏನೂ ಆಗಿಲ್ಲ. ಗಾಡಿ ಫ್ರೆಶ್ ಐತಿ. ಇದ್ರದ್ದು ಫೈನಲ್ ರೇಟ 1,70,000 ಹೇಳ್ಯಾರ. ಇದು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಅಣ್ಣ, ಇದು ಕೂಡ ಮಾರುತಿ ಸುಜುಕಿ ಸ್ವಿಫ್ಟ್ VDI ABS, ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2015 ಎಂಡ್ ಐತಿ. ಆಮೇಲೆ K 19 passing ಐತಿ. ಮೂರನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ತೊಗೊಳೋರು ನಾಲ್ಕನೇ ಓನರ. 89,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಎರಡು ಬ್ರ್ಯಾಂಡ್ ನ್ಯೂ ಟೈರ್ ಅದಾವ. ಫ್ರೆಶ್ ಇನ್ಶೂರೆನ್ಸ್ ಐತಿ. ಇದ್ರದ್ದು ಫೈನಲ್ ರೇಟ 4,65,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ, ಇಲ್ಲ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ. ಅಣ್ಣ, ಇದು ಕೂಡ ಮಾರುತಿ ಸುಜುಕಿ 800 AC ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2005 ಐತಿ, ಅಕ್ಟೋಬರ. ಓನರ್ಶಿಪ್ ಐದನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ತೊಗೊಳೋರು ನೀವು ಆರನೇ ಓನರ. ಮತ್ತು ಹೊಸ ಬ್ಯಾಟ್ರಿ ಹಾಕ್ಸಿವಿ ಅಂತ ಹೇಳ್ಯಾರ. ಇನ್ಶೂರೆನ್ಸ್ ರನ್ನಿಂಗ್ ಐತಿ. ಟೈರ್ ಫ್ರಂಟ್ ಎರಡು ಗುಡ್ ಕಂಡೀಷನ್ ಅದಾವ. ಆಮೇಲೆ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸೇವಂತ ಮಾಲಕರು ಹೇಳ್ಯಾರ. ಮ್ಯೂಸಿಕ್ ಸಿಸ್ಟಮ್ ಐತಿ. ಆಮೇಲೆ ಸೀಟ್ ಕವರ್ ಹಾಕ್ಸೇವ ಅಂತ ಹೇಳ್ಯಾರ. ಗುಡ್ ಮೇಂಟೆನೆನ್ಸ್ ಐತಿ. ಇದು ಮಾರುತಿ 800ದ ಫೈನಲ್ ರೇಟ 68,000 ಹೇಳ್ಯಾರ. ಇದ್ರಾಗ ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಅಣ್ಣ, ಇದು ಕೂಡ ಮಾರುತಿ ಸುಜುಕಿ ಸ್ವಿಫ್ಟ್ VXI ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2015 ಐತಿ. K 20 passing ಐತಿ. ಮತ್ತು ಈಗ ಎರಡನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ತೊಗೊಳೋರು ನೀವು ಮೂರನೇ ಓನರ. 79,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. No replacement, no accident, smooth engine, general servicing done, ನಾಲ್ಕು ಟೈರ್ ಗುಡ್ ಕಂಡೀಷನ. ಈ ವೆಹಿಕಲ್ಸ್ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ. ಆಮೇಲೆ ಫೈನಲ್ ರೇಟ 4,55,000 ಹೇಳ್ಯಾರ. ಸ್ವಲ್ಪ ನೆಗೋಷಿಯಬಲ್ ಆಕೈತಿ. ಅಣ್ಣ, ಇದು ಕೂಡ ಮಾರುತಿ ಸ್ವಿಫ್ಟ್ VXI petrol engine ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2011 ಐತಿ. ಸಿಂಗಲ್ ಓನರ. K 19 passing. AC, power window ಐತಿ, ಪವರ್ ಸ್ಟೀರಿಂಗ್ ಬರ್ತೈತಿ. ಆಮೇಲೆ ಸೆಂಟ್ರ್ ಗೇರ್ ಲಾಕ್ ಐತಿ. ಎರಡು ಕೀ ಅವೈಲೇಬಲ್ ಅದಾವ. ಮತ್ತು ಇದ್ರದ ಫೈನಲ್ ರೇಟ 2,75,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಗಾಡಿ ಸ್ಮೂತ್ ಇಂಜನ್ ಐತಿ, ಜನರಲ್ ಸರ್ವಿಸಿಂಗ್ ಡನ್ ಐತಿ, ಟೈರ್ ಕಂಡೀಷನ್ ಅದಾವ. ಮತ್ತು ಇದನ್ನ ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ಅಂದ್ರೆ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ. ಅಣ್ಣ, ಇದು ಕೂಡ ಮಾರುತಿ ಸುಜುಕಿ ಬ್ರಿಜಾ ZDI. ಇದು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2018 ಐತಿ. ಎರಡನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ತೊಗೊಳೋರು ನೀವು ಮೂರನೇ ಓನರ. 98,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ಆಮೇಲೆ ಲೋನು ಕೂಡ ಅವೈಲೇಬಲ್ ಐತಿ. ಕರ್ನಾಟಕ ಪಾಸಿಂಗ್ ಬರ್ತೈತಿ. ಸ್ಮೂತ್ ಇಂಜನ್ ಐತಿ. General servicing done, tyre condition, vehicles good condition ಐತಿ. ಫೈನಲ್ ರೇಟ 7,65,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗಬೇಡ್ರಿ. ಅಣ್ಣ, ಇದು ಕೂಡ ಟೊಯೋಟೊ ಇನೋವಾ 2.5G ಮಾರಾಟಕ್ಕಿದೆ. ಮಾಡಲ್ 2014 ಎಂಡ್ 13 ಐತಿ. K 19 passing ಐತಿ. ಐದನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ. ಆಮೇಲೆ 1,60,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ಆಮೇಲೆ vehicles good condition, tyre condition, smooth engine. ನಿಮ್ಗೆ ಡೌಟ್ ಇತ್ತಂದ್ರೆ ಮೇಸ್ತ್ರಿನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ. ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಈ ಥರದ ಫೈನಲ್ ರೇಟ್ 6,25,000 ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ.
ಅಣ್ಣ, ಇದು ಕೂಡ ಮಾರುತಿ ಸುಜುಕಿ ಎರ್ಟಿಗಾ ZDI top end model. ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2012 ಐತಿ. 1,57,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. KA 19 passing ಐತಿ. ಸೆಕೆಂಡ್ ಓನರ, ಡೀಸೆಲ್ ಇಂಜಿನ್ ಬರ್ತೈತಿ. ನೋ ಆಕ್ಸಿಡೆಂಟ, ನೋ ರಿಪ್ಲೇಸ್ಮೆಂಟ. ಆಮೇಲೆ ಲೋನು ಕೂಡ ಅವೈಲೇಬಲ್ ಐತಿ. ಮತ್ತು ಟೈರ್ ಕಂಡೀಷನ್ ಅದಾವ, ಸ್ಮೂತ್ ಇಂಜನ್ ಐತಿ. ಇದ್ರದ ಫೈನಲ್ ರೇಟ 4,95,000 ಹೇಳ್ಯಾರ. ಇದು ಕೂಡ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಅಣ್ಣ, ಇದು ಕ್ರೇಟಾ 1.5 MTE, ಇದು ಕೂಡ ಮಾರಾಟಕ್ಕಿದೆ. KA 21 passing ಐತಿ. ಮಾಡಲ್ 2021 ಐತಿ. ಸೆಕೆಂಡ್ ಓನರ, ಇನ್ನು ತೊಗೊಳೋರು ನೀವು ಥರ್ಡ್ ಓನರ. ಬರೀ 80,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. ನೋ ರಿಪ್ಲೇಸ್ಮೆಂಟ, ನೋ ಆಕ್ಸಿಡೆಂಟ. ಆಮೇಲೆ ಡೀಸೆಲ್ ಇಂಜನ್ ಬರ್ತೈತಿ. ಗಾಡಿ ಸ್ಮೂತ್ ಐತಿ. ₹1 ಕೆಲಸ ಇಲ್ಲ ಅಂತ ಹೇಳ್ಯಾರ. ಈ ಥರದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ. ಇದ್ರದ್ದು ಫೈನಲ್ ರೇಟ 11,50,000 ಹೇಳ್ಯಾರ. ಇದು ಕೂಡ ಲೋನ್ ಅವೈಲೇಬಲ್ ಐತಿ. ಅಣ್ಣ, ಇದು ಟಾಟಾ ನ್ಯಾನೋ, ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2012 ಎಂಡು 13 ಮಾಡಲ್ ಐತಿ. KA 20 passing ಐತಿ. ಮೂರನೇ ಓನರ, ಇನ್ನು ತೊಗೊಳೋರು ನೀವು ನಾಲ್ಕನೇ ಓನರ. 44,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಮ್ಯಾಗ ಐತಿ. FC update ಮಾಡಿ ಅಂತ ಹೇಳ್ಯಾರ. 2028ರ ತನಕ ಚಾಲ್ತಿ ಐತಿ. ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಐತಿ. ಟೈರ್ ಗುಡ್ ಕಂಡೀಷನ್ ಅದಾವ. ಹೊಸ ಬ್ಯಾಟ್ರಿ ಹಾಕ್ಸ್ಯಾರ ಅಂತ ಹೇಳ್ಯಾರ. ಇದ್ರದ ಫೈನಲ್ ರೇಟ 69,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಗಿದ್ರೆ ಖರೀದಿ ಮಾಡ್ಕೊಳ್ರಿ. ಗೆಳೆಯರಿ, ಈ ವಿಡಿಯೋ ಹಾಕಿದಂಥ ಗಾಡಿಗಳು ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ತೊಗೊಳೋರ್ದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಮತ್ತು ನಿಮ್ಮ ಗೆಳೆಯರು ಯಾರು ತೊಗೊಳೋರು ವಿಡಿಯೋ ಶೇರ್ ಮಾಡಿರಿ. ಮತ್ತು ನಮ್ಮ ವಿಡಿಯೋ ನೀವು ಯಾರೇ ಫೇಸ್ಬುಕ್ ಪೇಜ್ ಯಾರು ನೋಡ್ತಾ ಇದ್ದೀರಿ, ಫಾಲೋ ಮಾಡಿರಿ. ವಿಡಿಯೋ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಯೂಟ್ಯೂಬ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಅಲ್ಲಿಯೂ ಶೇರು, ಲೈಕು, ಕಮೆಂಟು ಫ್ರೀದಾಗ ಅದಾವ. ನೀವು ಕೂಡ ಫ್ರೀದಾಗ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮಾತು ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.